ಇವತ್ತು ಚಿಕ್ಕಪೇಟೆಯಲ್ಲಿ ಇರುವಂತಹ ಕಂಚಿ ವಲ್ಲಲಾರ್ ಸೊಸೈಟಿ ಸಿಲ್ಕಲ್ಲಿ ಪ್ಯೂರ್ ಕಾಂಜೀವರಂ ಸಿಲ್ಕ್ ಸಾರಿಗಳನ್ನ ನೋಡ್ತಾ ಇದ್ದೀವಿ. ಎಲ್ಲಾನು ಟ್ರೆಡಿಷನಲ್ ಲುಕ್ ಕೊಡೋದರ ಜೊತೆಗೆ ಬ್ಯೂಟಿಫುಲ್ ಆಗಿರುವಂತಹ ಹೊಸ ಹೊಸ ಕಲರ್ಸ್ಗಳನ್ನ ತಗೊಂಡ್ ಬಂದಿದ್ದಾರೆ. ಇವಾಗ ವೆಡ್ಡಿಂಗ್ ಸೀಸನ್ ಆಗಿರೋದ್ರಿಂದ ಪ್ಯೂರ್ ಕಾಂಜೀವರಂ ಅಲ್ಲಿ ಇರುವಂತಹ ಸೀರೆಗಳನ್ನ ನೋಡ್ತಾ ಇದ್ದೀವಿ. ಈ ಎಲ್ಲ ಸೀರೆಗಳ ಪ್ರೈಸ್ ಅರೌಂಡ್ ನಮಗೆ 11,200 ನಿಂದ 16,000 ಒಳಗಡೆನೆ ಬರುತ್ತೆ. ಸೊ ಯಾವುದಾದ್ರೂ ನಿಮಗೆ ಇಷ್ಟ ಆಗಿದ್ರೆ ಎಕ್ಸಾಕ್ಟ್ಲಿ ಪ್ರೈಸ್ ಬೇಕು ಅಂದ್ರೆ ಸ್ಕ್ರೀನ್ ಶಾಟ್ ತೆಗೆದು ವಿಡಿಯೋದಲ್ಲಿ ಬರುವಂಥ ನಂಬರ್ಗೆ ಸೆಂಡ್ ಮಾಡಿ. ವಿಡಿಯೋ ಕಾಲ್ ಆಪ್ಷನ್ ಇರೋದ್ರಿಂದ ನೀವು ವಿಡಿಯೋ ಕಾಲಲ್ಲಿ ಕೂಡ ಸಾರಿಗಳನ್ನ ಸೆಲೆಕ್ಟ್ ಮಾಡ್ಬೋದು. ಬಟ್ ಆದಷ್ಟು ಡೈರೆಕ್ಟ್ ಆಗಿ ಸ್ಟೋರ್ಗೆ ವಿಸಿಟ್ ಮಾಡಿ. ಈ ಸ್ಟೋರ್ ಲೊಕೇಟ್ ಆಗಿರೋದು ಬೆಂಗಳೂರಿನ ಚಿಕ್ಕಪೇಟೆಯ BVK Iyengar road circle ಏನಿರುತ್ತೆ ಅಲ್ಲೇ ಇರುತ್ತೆ ನೋಡಿ. ಹೊರಗಡೆ ಡಿಸ್ಪ್ಲೇ ಕೂಡ ಇರುತ್ತೆ. ನಿಮಗೆ ಗೊತ್ತಾಗಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಡೈರೆಕ್ಟಾಗಿ ಒಂದ್ಸರಿ ವಿಸಿಟ್ ಮಾಡಿ ಸಾರಿಗಳನ್ನ ಟಚ್ ಅಂಡ್ ಫೀಲ್ ಮಾಡಿದ್ರೆ ನಿಮಗೆ ಅದ್ರ ಕ್ವಾಲಿಟೀಸ್ ಎಲ್ಲ ಗೊತ್ತಾಗುತ್ತೆ.
ಸೀಮಾ ಅವರೇ ನಮಸ್ತೆ.
ನಮಸ್ಕಾರ ಸನ್ನಿಧಿ ಅವರೇ, ಕಂಚಿ ವಲ್ಲಲಾರ್ ಸೊಸೈಟಿಗೆ ಸ್ವಾಗತ.
Thank you. ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ. How are you? ಸ್ವಲ್ಪ ದಿನಗಳ ನಂತರ ವಿಡಿಯೋ ಮಾಡ್ತಾ ಇದ್ದೀವಿ.
ಹೌದು, ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಹೊಸ ಕಲೆಕ್ಷನ್ ಬಂದಿದೆ ಅಂತ ಅನ್ಕೊಂಡು ಬಂದಿದ್ದೀನಿ.
ಹೌದು, ತುಂಬಾ ಕಲೆಕ್ಷನ್ ಬಂದಿದೆ. We were very busy last December, January, so videos ಕೆಲವು ಮಾತ್ರ ಮಾಡ್ತಾ ಇದ್ವಿ.
ಓಹೋ, ಹೌದು. ಸೊ ತುಂಬ ಪ್ರಿಟಿಯಾಗಿದೆ ಅಲ್ವಾ?
ಇದು ವೆಡ್ಡಿಂಗ್ ಸೀಸನ್, ತುಂಬಾ ಒಳ್ಳೆ ಕಲೆಕ್ಷನ್ ಬಂದಿದೆ.
ಕಲರ್ಫುಲ್ಲಾಗಿ ಜೋಡಿಸಿಟ್ಟಿದ್ದೀರಾ. So ಏನು ರೇಂಜಲ್ಲಿ ನೋಡ್ತಾ ಇದ್ದೀವಿ ಮ್ಯಾಮ್ ಇವತ್ತು?
Thank you. ಸೊ ಈ ಎಲ್ಲ ಸ್ಯಾರೀಸ್ ಬಂದು ನಾಲ್ಕು ಎಳೆ ರೇಷ್ಮೆದು, ಡಬಲ್ ವಾರ್ಪ್ ಅಂತ ಕರಿತೀವಿ.
ನಾಲ್ಕು ಕಡೆ ರೇಷ್ಮೆ. ಹ್ಞೂ ಹ್ಞೂ
Pure silk sarees, warp and weft both are absolutely pure.
okay. ಹ್ಞೂ
ಎಲ್ಲ ನಿಮಗೆ it's very high quality, high draping quality sarees.
Okay
ನಿಮಗೆ ಸ್ಟಾರ್ಟಿಂಗ್ ಬಂದು ಇವೆಲ್ಲ ಸ್ಯಾರೀಸ್ ಒಂದು 12,600 ಅಂದರೆ ನಿಮಗೆ ಡಿಸ್ಕೌಂಟ್ ಹೋಗಿ ಒಂದು 11,200 ರೇಂಜ್ ಸ್ಟಾರ್ಟ್ ಆಗುತ್ತೆ.
ಓಕೆ, 11ನಿಂದ ಸ್ಟಾರ್ಟ್ ಆಗುತ್ತೆ, 11,200ನಿಂದ.
So all these sarees are between 11,500 to 15,000 ಒಳಗಡೆ ತೋರಿಸ್ತಾ ಇದ್ದೀನಿ.
ಓಕೆ ಮ್ಯಾಮ್, ತುಂಬ ಚೆನ್ನಾಗಿದೆ ಆ್ಯಂಡ್ ಕಲರ್ಫುಲ್ಲಾಗಿ ಜೋಡಿಸಿಟ್ಟಿದ್ದೀರಾ. ಇದರಲ್ಲಿ ಚಿಕ್ಕ ಬಾರ್ಡ್ರ್, ದೊಡ್ಡ ಬಾರ್ಡ್ರ್ ಎಲ್ಲನೂ ಬಂದಿರುತ್ತೆ ನೋಡಿ. ಸೊ ಎಲ್ಲನೂ ಪ್ಯೂರ್ ಸಿಲ್ಕ್ ಆಗಿರುತ್ತೆ.
ಯಾ, ಎಲ್ಲ ಸ್ಯಾರೀಸ್ ಮೇಲೂ ಸಿಲ್ಕ್ ಮಾರ್ಕ್ ಇರುತ್ತೆ.
ಓಕೆ ಓಕೆ
ಎಲ್ಲ ಸ್ಯಾರೀಸ್ ಮೇಲೂ ಗೌರ್ಮೆಂಟ್ ರಿಬೇಟ್ ಕೂಡ ಇರುತ್ತೆ. ಎಸ್, ಆ್ಯಸ್ ಯೂಶುವಲ್ ನಾವು ಬಾಟಲ್ ಗ್ರೀನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಓಕೆ, ಶುಭ ಆಗುತ್ತೆ.
ಗ್ರೀನ್ ನಮ್ಗೆ ಯಾವಾಗಲೂ ಶುಭ. ಎಸ್, ಸೊ ಮದುವೆ ಯಾವ ಕಾರ್ಯ ಶುರು ಮಾಡಿದಾಗಲೂ, especially engagements, most of customers ನಮ್ಮ ಫ್ಯಾಮಿಲಿ ಟ್ರೆಡಿಷನ್ ಪ್ರಕಾರ ಕೂಡ ಗ್ರೀನ್ಗೆ ಬಹಳನೇ ಮಹತ್ವ ಇದೆ.
ಹೌದು. ಹ್ಞೂ ಹೌದು, ಒಂದು ಸಾರಿ ಅಂತೂ ಗ್ರೀನ್ ತೆಗೆದೇ ತೆಗಿತಾರೆ. ಆ್ಯಂಡ್ ಗ್ರೀನಿಂದ ಶುಭ ಆಗಲಿ ಅಂತೇಳಿ ಇವರು ಪ್ರತಿ ವಿಡಿಯೋದಲ್ಲೂ ಗ್ರೀನ್ ಕೊಟ್ಟಿದ್ದಾರೆ. ಆ್ಯಂಡ್ ಇವತ್ತು ಕೂಡ ಗ್ರೀನ್ ವಿತ್ ಬೆಸ್ಟ್ ಕಾಂಬಿನೇಷನ್ ಕೊಟ್ಟಿದ್ದಾರೆ ನೋಡಿ. Best
S, this is ಒಂಥರ oil red, bottle ಗ್ರೀನ್ಗೆ oil red ಕೊಡ್ತಾ ಇದ್ದೀವಿ.
oil red colour. Okay, oil red. ಚೆನ್ನಾಗಿದೆ ನೋಡಿ. ಈ ರೀತಿ ಡಿಸೈನರ್ ಬಾರ್ಡರ್.
ಇದು ಈಕ್ವಲ್ ಬಾರ್ಡರ್ ಬರುತ್ತೆ, ಒಂದು ಸ್ಮಾಲ್ ಒಂದು ಬಿಗ್ ಬಾರ್ಡರ್ ಬರುತ್ತೆ.
ಮೇಲೆ ಸ್ಮಾಲ್, ಕೆಳಗಡೆ ಬಿಗ್ ಬಾರ್ಡರ್ ಬರುತ್ತೆ. ಎಲ್ಲ ಹ್ಯಾಂಡ್ಲೂಮ್ ಸ್ಯಾರಿ ಅಲ್ವಾ ಮ್ಯಾಮ್?
ಸೊ ಇವತ್ತಿನ ಎಲ್ಲ ಕೈಮಗ್ಗದ ಸೀರೆಗಳೇ.
ಓಕೆ.
ಇಲ್ಲಿ ಜಾಯಿಂಟ್ ಕೂಡ ಇರುತ್ತೆ.
ನೋಡಿ, ಸೊ ಕಾಂಟ್ರಾಸ್ಟ್ ಬಂದಾಗ ಜಾಯಿಂಟ್ ಬರುತ್ತೆ ಕೈಮಗ್ಗದ ಸೀರೆಗಳಾಗಿದ್ದರೆ. ಆ್ಯಂಡ್ ಇದು ಬಂದು ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಕೂಡ ಇರುತ್ತೆ ನೋಡಿ. ಸೊ ಕಲರ್ ಆಪ್ಷನ್ ಸಿಗುತ್ತಲ್ವಾ ಮ್ಯಾಮ್ ಇದರಲ್ಲಿ?
ಹಾಂ, ಎಸ್, ಸಿಗತ್ತೆ.
ಹ್ಞೂ
ಈಗ ನೆಕ್ಸ್ಟ್ ಕಲರ್ ಆಪ್ಷನ್ ಅಲ್ಲ, ಕಲರ್ ಆಪ್ಷನ್ ಜೊತೆಗೆ ಬೇರೆ ಬೇರೆ ಬುಟ್ಟಗಳು, ಬೇರೆ ಬೇರೆ ಬಾರ್ಡರ್ಗಳು ಸಿಗುತ್ತೆ.
ಹ್ಞೂ okay,
ನಾವು see this particular saree, beautiful colour. ನಿಮಗೆ ವಿಡಿಯೋನ ಯಾವ ಕಲರ್ ಕಾಣಿಸ್ತಿದೆ ಗೊತ್ತಿಲ್ಲ, but this is olive, golden olive ಅಂತ ಕರಿತೀವಿ ಇದಕ್ಕೆ.
olive, golden olive colour. Okay.
ಇದು ಸೆಲ್ಫ್ ಮಾಡಿದ್ದೀವಿ ಈ ಸರ್ತಿ.
ಹ್ಞೂ ಹ್ಞೂ ಸೊ ಡೀಸೆಂಟ್ ಕಲರ್ ಅಲ್ವಾ?
ಬ್ಯೂಟಿಫುಲ್ ಬಾರ್ಡರ್, ಹಾಂ, ವೆರಿ elegant.
ತುಂಬ ಚೆನ್ನಾಗಿದೆ ನೋಡಿ, Elegant colour, very nice. ತುಂಬ ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಸ್ಯಾರಿ.
ಓಕೆ, ಸೆಲ್ಫಲ್ಲೇ ಬರುತ್ತೆ.
ಸೆಲ್ಫಲ್ಲಿ ಬರುತ್ತೆ ಬ್ಲೌಸು.
ಓಕೆ,
ಇದ್ರ ಮೇಲೆ ನೀವು ಲೈಟಾಗಿ ವರ್ಕ್ ಮಾಡಿಸ್ಕೊಂಡ್ರು ಚೆನ್ನಾಗಿ ಕಾಣುತ್ತೆ, ಆರ್ ಸಿಂಪಲ್ ಪ್ಲೇನ್ ಬ್ಲೌಸ್ ಇಟ್ಕೊಂಡ್ರು ಬಹಳನೇ ಚೆನ್ನಾಗಿರುತ್ತೆ.
ಚೆನ್ನಾಗಿ ಕಾಣುತ್ತೆ
ಸೊ ಈಗ ನಮಗೆ see, most of our learning is from our customers.
ಖಂಡಿತ. ಹೌದು.
Customers ಬಂದು ಹೇಳ್ತಾರೆ ನಮಗೆ ಈ ಥರ ಸ್ಯಾರಿ ಇಷ್ಟ, ಆ ಥರ ಇಷ್ಟ ಆಗುತ್ತೆ.
ಹ್ಞೂ ಹ್ಞೂ
ಅವರು ಒಂದು ಫೀಡ್ಬ್ಯಾಕ್ ಕೊಟ್ಟಾಗ ನಮಗೆ ಗೊತ್ತಾಗುತ್ತೆ, ಓಕೆ ಸೊ ಸೆಲ್ಫಲ್ಲಿ ಇವಾಗ ತುಂಬಾ ಡಿಮ್ಯಾಂಡ್ ಇದೆ.
ಹ್ಞೂ ಹೌದು. Okay ma'am.
So this is a beautiful colour, beautiful ಬುಟ್ಟ.
ಚೆನ್ನಾಗಿದೆ ಅಲ್ವಾ? ಬ್ರೈಟ್ ಕಲರ್ ತುಂಬ ಚೆನ್ನಾಗಿದೆ.
ಹೌದು ಮಾ,
ಆ್ಯಂಡ್ ಎಲ್ಲ ಕಾಲದಲ್ಲಿ ಎಲ್ಲ ವಯಸ್ಸವರಿಗೂ ಕೂಡ ಸೂಟಬಲ್ ಆಗುವಂಥ ಸೀರೆ ಅಂತಲೇ ಹೇಳ್ಬೋದು.
ಹೌದು.
ಸೊ
ಈ ಕಲರಲ್ಲಿ ಜರಿ ಕೂಡ ಎದ್ದು ಕಾಣುತ್ತೆ.
ಎದ್ದು ಕಾಣುತ್ತೆ, ಹೌದು. ಅದರಿಂದ ಸ್ಯಾರಿ ರಿಚ್ ಆಗಿ ಕಾಣಿಸುತ್ತೆ ಆ್ಯಂಡ್ ಟ್ರೆಡಿಷ್ನಲ್ ಕೂಡ ಆಗಿ ಕಾಣುತ್ತೆ. ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ.
ಬ್ಲೌಸ್ನ ನಿಮಗೆ ಸೆಲ್ಫಲ್ಲಿ ಕೊಡ್ತಾ ಇದ್ದೀವಿ.
ಓಕೆ, ಸ್ಯಾರಿಗೆ ಬ್ಲೌಸ್ ಕಂಪ್ಲೀಟಾಗಿ ಸೆಲ್ಫಲ್ಲೇ ಬರುತ್ತೆ.
ಹಾಂ,
ಚೆನ್ನಾಗಿದೆ. ಸೊ ಇದ್ರದ್ದು ರೇಂಜ್ ಹೇಳ್ಬಿಡಿ ಮ್ಯಾಮ್.
ಸೊ ಈ ಎಲ್ಲ ಸ್ಯಾರೀಸು ನಿಮಗೆ ಅರೌಂಡ್ 13,000 to 15,500, 16,000 ಒಳಗಡೆ ಬರುತ್ತೆ.
ಓಕೆ.
ಸೊ ಈ ಸ್ಯಾರಿ ಮೇಲೆ ಎಲ್ಲ ಸ್ಯಾರಿಗಳು ನಾಲ್ಕು ಎಳೆ ರೇಷ್ಮೆ, ಅವ್ರು ಡಬಲ್ ವಾರ್ಪ್ ಅಂತ ಕರಿತೀವಿ.
ಹ್ಞೂ
ಆ್ಯಂಡ್ ಬುಟ್ಟಗಳು ಚಿಕ್ಕದು ದೊಡ್ಡದು ಆ್ಯಂಡ್ the border size ಮೇಲೆ ಪ್ರೈಸ್ ಡಿಪೆಂಡ್ ಆಗುತ್ತೆ. ಪೇಸ್ಟಲಲ್ಲಿ ಬ್ಯೂಟಿಫುಲ್ ಕಲರ್ಸ್ ಬಂದಿದೆ, ವೆರಿ ವೆರಿ ಎಲಿಗೆಂಟ್.
ಹ್ಞೂ ಚೆನ್ನಾಗಿದೆ, ಎಲಿಗೆಂಟ್ ಕಲರ್, ಹೌದು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎರಡು ಕಲರ್ ಕೂಡ ತುಂಬ ಚೆನ್ನಾಗಿದೆ ನೋಡಿ.
ಹೌದು, ಬಟ್ ಇದ್ರೊಳಗಡೆ ಒಂದು ಚೇಂಜ್ ಮಾಡಿದ್ದೀವಿ, ನೋಡೋಣ ಸ್ಯಾರಿ ಹೇಗಿದೆ ಅಂತ.
ಹ್ಞೂ Okay ma'am.
So ಇಷ್ಟೊತ್ತು ನೀವು ಎಲ್ಲ ಸೆಲ್ಫ್ ಬ್ಲೌಸ್ ನೋಡಿದ್ರಲ್ಲ, ಒಂದು ಕೆಲವು ಸ್ಯಾರೀಸ್ಗೆ ನಾವು ಕಾಂಟ್ರಾಸ್ಟ್ ಬ್ಲೌಸು ಕೊಟ್ಟು ಟ್ರೈ ಮಾಡಿದ್ದೀವಿ, ಅದನ್ನು ನೋಡೋಣ.
ಹ್ಞೂ ಹ್ಞೂ ಓಕೆ. ಸೊ ಸ್ಯಾರಿ ಕಲರ್ ಅಂತೂ ತುಂಬ ಚೆನ್ನಾಗಿದೆ ನೋಡಿ.
This is light tussar colour ಅಂತ ಹೇಳ್ಬೋದು.
light tussar colour, ಅದ್ರ ಮೇಲೆ ಗೋಲ್ಡ್ ಸರಿ ಕೂಡ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಹೈಲೈಟ್ ಆಗಿ ಕಾಣಿಸ್ತಾ ಇದೆ.
ಎಸ್,
Very elegant colour. Special ಆಗಿ ಈ ಮುಹೂರ್ತಮ್ ಟೈಮಲ್ಲೆಲ್ಲ ಗಂಡ್ಮಕ್ಳಿಗೆ ಇದು ಹಾಕ್ತೀವಿ ಪಂಚಶಲ್ಲೆ, ಅದ್ರ ಜೊತೆಗೆ ಇದು ಸ್ಯಾಂಡಲ್ ಕಲರ್, ಅದಕ್ಕೆ ಇದು ಮ್ಯಾಚ್ ಆಗುತ್ತೆ ನೋಡಿ, ತುಂಬ ಚೆನ್ನಾಗಿದೆ.
ಹೌದು, ಕರೆಕ್ಟ್, ಸ್ಯಾಂಡಲ್ ಕಲರ್ ಅಂತಲೇ ಹೇಳ್ಬೋದು. Yes, and this is a beautiful peach colour sari.
S, ಇದು ಕೂಡ ಚೆನ್ನಾಗಿದೆ, ಬ್ರೈಟ್ ಕಲರ್.
ಹೌದು ಮಾ. ಸಿ, ನೀವು ಅಬ್ಸರ್ವ್ ಮಾಡ್ಬೋದು, ಇಲ್ಲಿ ನಮ್ಮ ಅಂಗಡಿನಲ್ಲಿ ಸ್ಯಾರಿ ಆಗಲಿ, ಸ್ಯಾರಿ ಶೈನ್ಸ್, ಈ ಒಂದು ಜರಿ ಕ್ವಾಲಿಟಿ ಕೂಡ ತುಂಬಾ ಮಹತ್ವ ಕೊಡ್ತೀವಿ ನಾವು.
ಹ್ಞೂ ಹೌದು. ಸೊ ಮೇನ್ ಸ್ಯಾರಿ ಫ್ರೆಶ್ನೆಸ್ ಇರತ್ತೆ.
ಎಲ್ಲ ಸ್ಯಾರೀಸು ನೋಡ್ಬೋದು ನಿಮಗೆ ಸ್ಯಾರಿನಲ್ಲಿ, ಜರಿನಲ್ಲಿ, ಸಿಲ್ಕ್ನಲ್ಲಿ there is a lot of lustre and shine.
ಹೌದು.
Silk ಅಪ್ಪಟ ಸಿಲ್ಕ್, ಅಪ್ಪಟ ರೇಷ್ಮೆ ಕೊಡೋದು ನಮ್ಮ ಕರ್ತವ್ಯ.
ಹ್ಞೂ
ನೀವು ಬಂದು ಅಂಗಡಿಗೆ ಬನ್ನಿ, ಸ್ಯಾರಿ ಕೈಯಲ್ಲಿ ಇಟ್ಕೊಂಡು ನೋಡಿ, ಫೀಲ್ it.
ಹ್ಞೂ ಹ್ಞೂ
ಇವೆಲ್ಲ ವೆರಿ ಹೈ ಡ್ರೇಪ್ ಕ್ವಾಲಿಟಿ, ನಿಮಗೆ ಉಟ್ಟಾಗ ಕ್ಲೀನಾಗಿ ಕೂರುತ್ತೆ ನೆರಿಗೆ ಎಲ್ಲ.
ಹೌದು.
So that is very important for us.
So ಮೇನಾಗಿ ಸ್ಯಾರಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತೀರಾ ನೀವು.
Definitely ಮಾ.
ನೀವು ಪ್ರತಿಯೊಂದು ವಿಡಿಯೋದಲ್ಲಿ ನೋಡಿ, ಯಾವ ಸ್ಯಾರಿ ನೋಡಿದ್ರೂ ಫ್ರೆಶ್ನೆಸ್ ಹಾಗೇನೇ ಇರುತ್ತೆ. ತುಂಬ ಚೆನ್ನಾಗಿದೆ ನೋಡಿ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
This is peacock blue, ಎಲ್ಲರ ಫೇವ್ರೆಟ್ ಪಿಕಾಕ್ ಬ್ಲೂಗೆ purple colour pallu and blouse ಕೊಟ್ಟಿದ್ದೀವಿ.
ಹ್ಞೂ purple colour, ಬ್ರೈಟ್ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ ನೋಡಿ. ಇದು ಕೂಡ ನಿಮಗೆ ಕಾಂಟ್ರಾಸ್ಟಲ್ಲಿ ಬೇಕಾದರೆ ಕೂಡ ಕೊಡ್ತಾರೆ ಆ್ಯಂಡ್ ಸೆಲ್ಫಲ್ಲಿ ಬೇಕಾದರೂ ಕೂಡ ಸಿಗುತ್ತೆ.
ಸೆಲ್ಫಲ್ಲಿ ಬೇಕಾದ್ರೂ ಕೊಡ್ತೀವಿ. ಎಸ್,
ಇವಾಗ ನಾವು ನೋಡ್ತಾ ಇರೋದು ಕಾಂಟ್ರಾಸ್ಟಲ್ಲಿದೆ ನೋಡಿ.
ನೆಕ್ಸ್ಟ್ ಕೊಡ್ತೀನಿ ಈಗ. This is in self, beautiful colour combination ನೋಡಿ.
ಹ್ಞೂ
ಇದ್ರ ಜೊತೆಗೆ ಒನ್ ಮೋರ್ ಸ್ಯಾರಿ.
ಹ್ಞೂ
Beautiful colour.
Yes, beautiful ಆಗಿದೆ ನೋಡಿ. ಎರಡು ಸಾರಿ ಅದರದ್ದೇ ಆದಂಥದ್ದು ಲುಕ್ ಇದೆ ಅಲ್ವಾ?
ಇದು ನೇರಳೆ ಬಣ್ಣ ಅಂತ ಕರಿತೀವಿ.
ಹೌದು,
ಆ್ಯಂಡ್ this is crimson, ಅಂದರೆ It is ಪೂರ್ತಿ ರೆಡ್ ಅಲ್ಲ, ಪಿಂಕು ಅಲ್ಲ, it is between that.
ಕ್ರಿಮ್ಸನ್. ಹ್ಞೂ ಹ್ಞೂ mix. ಎರಡು ನಡು ಮಧ್ಯದಲ್ಲಿ ಬರುವಂಥ ಕಲರ್ ನೋಡಿ, ಚೆನ್ನಾಗಿದೆ. ಸೊ ಬ್ರೈಟ್ ಕಲರು, ಈ ವೆಡ್ಡಿಂಗಲ್ಲೆಲ್ಲ ಯೂಸ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಹಾಂ ನೋಡಿ.
ಓ ಸೂಪರ್ ಇದು ಕೂಡ. ಆ್ಯಂಡ್ ಇವಾಗಿನ ಟ್ರೆಂಡಿ ಕಲರ್. ಇವಾಗ ತುಂಬ ಜನ,
ಹೌದಮ್ಮ, ಈಗ ತುಂಬಾ ಡಿಮ್ಯಾಂಡ್ ಇದೆ ಡಾರ್ಕ್ ಕಲರ್ಸ್ಗೆ.
ಹೌದು, ನೇರಳೆ ಬಣ್ಣ ಅಂತಂದರೆ ತುಂಬ ಜನ ಇಷ್ಟಪಡ್ತೀರಾ.
ಹಾಂ,
ಸೊ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿ ಕೊಡ್ತಾ ಇದ್ದಾರೆ ನೋಡಿ.
ಪಲ್ಲು ಕೂಡ ಕಾಂಬಿನೇಷನ್ ಚೆನ್ನಾಗಿದೆ.
ಬುಟ್ಟಾಸು ಕೂಡ ಹೊಸ ರೀತಿ ಕೊಟ್ಟಿದ್ದಾರೆ. ವಾವ್, ಸೂಪರ್ ಅಲ್ವಾ ಕಲರ್?
ನೆಕ್ಸ್ಟ್, ಎಸ್, ಇದು ಲೈಟ್ ಕೋಕೋ ಕಲರ್.
ಹೌದು
ನಮಗೇನೆ ಈ ಕಲರ್ is very rare.
ಹೌದು
ನಾವು ಡೈಯಿಂಗ್ ಮಾಡಿದಾಗ ಅಂದ್ಕೊಂಡಿರೋದಿಲ್ಲ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ.
ಹೌದು. So ಹೊಸ experiment ಅಂತಲೇ ಹೇಳ್ಬೋದು.
Such a beautiful pleasant colour.
Very pleasant colour, ತುಂಬ ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್.
Yes,
ಸೊ ಯಾರಾದರೂ ಸಿಲ್ಕ್ ಸ್ಯಾರಿಯಲ್ಲಿ ಹೊಸ ಕಲರ್ ಹುಡುಕ್ತೀವಿ ಅಂದರೆ ನನ್ನ ಸಜೆಷನ್ ಈ ಥರದೊಂದು ಸ್ಯಾರಿ ಇಟ್ಕೊಳ್ಳಿ ಅಂತೇಳಿ. ಎಲ್ಲರ ಹತ್ರನೂ ಇರಲ್ಲ ಅಲ್ವಾ?
ಹೌದಮ್ಮ.
ಚೆನ್ನಾಗಿದೆ, ಸೂಪರ್.
ಸೊ ಅದನ್ನು ಹೇಗೆ ಹೇಳಿದ್ರು ನೀವು ಅದು ವೆರಿ ರೇರ್ ಅಂತ, ಇದು ರೇರ್ ಆಗ್ಬಿಟ್ಟಿದೆ.
ಹೌದು,
This is Kanchi maroon.
Kanchi maroon ಮುಂಚೆ ತುಂಬ ಇತ್ತು, ಬಟ್ ಇವಾಗ ರೇರ್ ಆಗಿಬಿಟ್ಟಿದೆ.
ಹೌದು.
ಬಟ್ ಇದು ಟ್ರೆಡಿಷ್ನಲ್ ಲುಕ್ ವೈಸ್ ನೋಡೋಕೆ ಹೋದರೆ ಕಂಚಿ ಮರೂನ್ ತುಂಬ ಚೆನ್ನಾಗಿರತ್ತೆ.
ಸಿ ಫಾರ್ ಎಕ್ಸಾಂಪಲ್, ಇದು ನೀವು ಬೇರೆ ಅಕೇಶನ್ಗಾಗತ್ತೆ.
ಹ್ಞೂ ಹೌದು, ಆಲ್ಮೋಸ್ಟ್ ಫ್ಯಾಮಿಲಿ ಒಕೇಶನ್.
This is for grander occasion. ಈಗ ನಿಮ್ಮ ಮನೆದೇ ಫಂಕ್ಷನ್ ಅನ್ನೋದಾದರೆ I would suggest something where ಜರಿ ಎದ್ದು ಕಾಣಿಸೋ ಥರ.
ಹ್ಞೂ ಹೌದು, ಇದು ಚೆನ್ನಾಗಿ ಕಾಣಿಸುತ್ತೆ. ಸೊ ಚಾಯ್ಸಸ್ ಯುವರ್ಸ್ ಎಲ್ಲ ರೀತಿ ಕೊಟ್ಟಿದ್ದಾರೆ ನೋಡಿ ಕಲೆಕ್ಷನ್ನು. ನಿಮಗೆ ಡೀಸೆಂಟ್ ಆಗಿರೋದು ಇರುತ್ತೆ, ಗ್ರ್ಯಾಂಡ್ ಆಗಿರೋದು ಇರುತ್ತೆ.
ಹಾಂ, this is again a traditional combination.
S.
Parrot ಗ್ರೀನ್ಗೆ blue combination ಮಾಡಿದ್ದೀವಿ.
ಹ್ಞೂ
Small border, grand butta.
Decent colour combination ಇದು.
Yes,
ಕಲರ್ ಕಾಂಬಿನೇಷನ್ ನಿಮ್ಗೆ ತೀರಾ ಹೈ ಆಗಿರೋದಿಲ್ಲ, ಡೀಸೆಂಟ್ ಆಗಿರುತ್ತೆ ನೋಡಿ, ಸೂಪರ್ ಆಗಿದೆ. ಆ್ಯಂಡ್ ಬ್ರೈಟ್ ಕಲರ್ ಇದೊಂದು.
ಆಗಲೇ ಒಂದು ಪೀಕಾಕ್ ವಿತ್ ಕಾಂಟ್ರಾಸ್ಟ್ ಕೊಟ್ಟಿದ್ದೆ.
ಹೌದು
ನಾವು this is metallic blue ಅನ್ಬೋದಾ ಇದಕ್ಕೆ? ನಮ್ಮ ವೀಕ್ಷಕರನ್ನೇ ಕೇಳೋಣ ಯಾವ ಕಲರ್ ಇರಬಹುದು ಇದು ಅಂತ.
ಹೌದು, ಆ್ಯಕ್ಚುಲಿ ಸ್ವಲ್ಪ ಶೇಡೆಡಲ್ಲಿರುವಂಥ ಕಲರ್ಗೆ ಪರ್ಟಿಕ್ಯುಲರಾಗಿ ಹೇಳೋದು ಕಷ್ಟನೇ ಆಗುತ್ತೆ.
ನನಗೆ ಹೌದು
ಇದು ಕೂಡ ಅಷ್ಟೇ, ನಿಮಗೆ ಬ್ಲೂ ಶೇಡ್ ಬರುತ್ತೆ, ಬ್ಲೂ ಅಲ್ಲೇ ಡಾರ್ಕ್ ಬ್ಲೂ ಶೇಡ್ ಬರುತ್ತೆ.
ನೋಡಿ, ಬ್ಲೂ ಆ್ಯಂಡ್ ಗ್ರೀನ್ ಎರಡು ಮಿಕ್ಸ್ ಮಾಡಿದ್ದೀವಿ.
ಸೂಪರ್ ಆಗಿದೆ, ಮಿಕ್ಸ್ ಮಾಡಿದ್ದಾರೆ. ಹೌದು,
it's actually Rama ಗ್ರೀನ್ಗೆ peacock blue mix, beautiful combination.
ಹಾಂ, peacock blue mix. ಹೌದು,
ಬುಟ್ಟ ಕೂಡ ಡಬಲ್ ಬುಟ್ಟ ಮಾಡಿದ್ದೀವಿ.
ಚೆನ್ನಾಗಿದೆ. ಓಕೆ, ಸೊ ಪೀಕಾಕ್ ಬುಟ್ಟ ಬರುತ್ತೆ.
ಇದೊಂದು ಓಪನ್ ಮಾಡಿ ತೋರಿಸ್ತೀನಿ because ನಮಗೆ ಆಸೆ ಆಗ್ಬಿಡುತ್ತೆ.
ಕಲರ್ ಮಾತ್ರ ಚೆನ್ನಾಗಿದೆ, ಬ್ರೈಟ್ ಕಲರ್ ನೋಡಿ. ಸೆಲ್ಫಲ್ಲಿದ್ದರೂ ಕೂಡ ಸ್ಯಾರಿ ಲುಕ್ ರಿಚ್ ಆಗಿ ಕಾಣಿಸುತ್ತೆ. ಸೊ ಈ ಥರದ ಸ್ಯಾರಿಗಳೆಲ್ಲ ನೀವು ಹುಡುಕಬೇಕು ಅಂತಂದರೆ ಜಸ್ಟ್ ಕಂಚಿ ವಲ್ಲಲಾರ್ ಸಿಲ್ಕ್ಗೆ ವಿಸಿಟ್ ಮಾಡಿ. ನೀವು ಚಿಕ್ಕಪೇಟೆ ಸರ್ಕಲಲ್ಲಿ ಇಳಿದ್ರೇ ಇವ್ರದ್ದು ಡಿಸ್ಪ್ಲೇ ಕೂಡ ಇರುತ್ತೆ ಹೊರಗಡೆ. ಸೂಪರ್.
ಜಸ್ಟ್ ಹೇಳಿದೆ ಈ ಕಲರ್ಗೆ ತುಂಬಾ ಡಿಮ್ಯಾಂಡ್ ಇದೆ ಅಂತ.
ಹೌದು,
3 ಡಿಫ್ರೆಂಟ್ ಸ್ಯಾರೀಸ್ ತಂದಿದ್ದೀನಿ, 3 different patterns. One is a very very traditional.
O super ಆಗಿದೆ.
ಇದು ಕಾಂಟ್ರಾಸ್ಟ್ ಬರುತ್ತೆ.
ಚಿಕ್ಕ ಬಾರ್ಡರ್.
ಈ ಕಾಂಟ್ರಾಸ್ಟ್ನಲ್ಲೂ ಕೂಡ ನಿಮಗೆ ಎಡ್ಜ್ ಬೇರೆ ಕಲರು, ಮೇಲ್ಗಡೆ ಬೇರೆ ಕಲರ್ ಕೊಟ್ಟಿದ್ದೀವಿ.
ಹೌದು.
Small buttas, very elegant, very simple sari.
ಹ್ಞೂ ಹ್ಞೂ
ಇದನ್ನು ಸ್ವಲ್ಪ ರಿಚ್ ಮಾಡಿದ್ದೀವಿ ಅದಕ್ಕೆ ಕಂಪೇರ್ ಮಾಡಿದ್ರೆ.
ಓಕೆ, ಹೌದು.
ಇದನ್ನು ಲೈನ್ಸ್ ಆ್ಯಂಡ್ ಬುಟ್ಟಾಸ್ ಎರಡೂ ಮಾಡಿದ್ದೀವಿ.
ಓಕೆ.
ಇದ್ರ ಒಳಗಡೆ grand border and grand butta
border ಬಂದು ದೊಡ್ಡ border. Okay, so similar colour ನೋಡಿ, ಒಂದು ಚೂರು ಸ್ಲೈಟಾಗಿ ಕಲರ್ ಚೇಂಜಸ್ ಇದ್ರೂ ಕೂಡ ಆಲ್ಮೋಸ್ಟ್ ಒಂದು ಕಲರಲ್ಲೇ ನಿಮಗೆ ಡಿಸೈನ್ಸ್ಗಳು ಬೇರೆ ಬೇರೆ ಸಿಗುತ್ತೆ.
ಸಿಗುತ್ತೆ ನಿಮಗೆ. ವೇರಿಯೇಷನ್ಸ್ ಇರುತ್ತೆ. ನಿಮ್ಮ ಟೇಸ್ಟ್ ಅರ್ಥ ಮಾಡ್ಕೊಂಡು ಕೊಡೋದು ನಮ್ಮ ಕರ್ತವ್ಯ. ಎಸ್, ಪ್ರತಿಯೊಂದು ಸ್ಯಾರಿನೂ ಓಪನ್ ಮಾಡಿ ತೋರಿಸ್ತೀನಿ.
ಖಂಡಿತ. Okay ma'am.
So ಇದು ನೋಡಿ, ಇದು ರಿಚ್ ಸಿಂಪಲ್ ಪಲ್ಲು ಬರುತ್ತೆ.
ಹೌದು.
ಸಿಂಪಲ್ ಅಂತ ಏನಕ್ಕೆ ಹೇಳ್ತೀನಿ ಅಂದರೆ, the size of the pallu is relatively smaller.
ಹೌದು, ಚಿಕ್ಕದಾಗಿ.
Okay, grand pallu ಬೇಕು ಅಂದಾಗ ಇಷ್ಟು ಅಗಲ ಕೊಡ್ತೀವಿ, ಇನ್ನೂ ದೊಡ್ಡದು ಬರುತ್ತೆ.
ಓಹೋ, ಇನ್ನೂ ದೊಡ್ಡದು ಬರುತ್ತೆ.
ಇದು ಸಿಂಪಲ್ ಪಲ್ಲು.
ಇದು ಮೀಡಿಯಮ್ ಸೈಜ್ ಇದೆ.
ಹಾಂ, ನೋಡಿ, ಇವಾಗ ಇದನ್ನು ರಿಚ್ ಪಲ್ಲು ತೋರಿಸ್ತೀನಿ ನೋಡಿ.
ಓಕೆ.
You can make out the difference ಅಲ್ಲ. ಇವಾಗ ಎಷ್ಟು ದೊಡ್ಡ ಪಲ್ಲು ಬಂತು ಇದ್ರೊಳಗಡೆ.
ಹೌದು ಹೌದು, ಇದರಲ್ಲಿ ದೊಡ್ಡ ಪಲ್ಲು ಬಂದಿದೆ.
ನಿಮ್ಮ ಅಕೇಶನ್ ಮೇಲೆ ಹೋಗುತ್ತೆ.
ಹ್ಞೂ ಹ್ಞೂ ಸೊ ವೆಡ್ಡಿಂಗ್ ಅದೆಲ್ಲ ವೇರ್ ಮಾಡೋ ಟೈಮಲ್ಲಿ ಈ ಥರ ಗ್ರ್ಯಾಂಡ್ ಆಗಿರೋದು ಚೆನ್ನಾಗಿ ಕಾಣಿಸುತ್ತೆ.
ಹೌದು,
ಸೊ ಸಿಂಪಲ್ ದೇವಸ್ಥಾನಕ್ಕೆ ಪೂಜೆಗಳಿಗೆಲ್ಲ ಉಡ್ತೀವಿ ಅಂದರೆ ಚಿಕ್ಕ ಬಾರ್ಡ್ರಿಗೆ ಹೋಗ್ಬೋದು.
ಹಾಂ, ನಿಮ್ಮ ಮನೇಲಿ ಫಂಕ್ಷನ್ ಇದೆ ಅಂತ ಇದ್ದರೆ ನೋಡಿ, ಈ ಥರ grand pallu, grand border ಉಟ್ಟರೆ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ turning border ಸೂಪರ್ ಆಗಿದೆ. ಚೆನ್ನಾಗಿದೆ ಇದು ಕೂಡ ಕಲರ್.
ನೋಡಿ, ಮತ್ತೆಷ್ಟು ಬ್ಯೂಟಿಫುಲ್ ಕಲರ್ಸ್.
ಎಸ್, ಬ್ಯೂಟಿಫುಲ್ ಕಲರ್ ಅಲ್ವಾ? ಇದು ಕೂಡ ಹೊಸ ಕಲರ್.
ಎಸ್, ಇದು ಕೂಡ ನನಗೆ ಕಲರ್ ಹೆಸರು ಹೇಳಕ್ಕೆ ಬರೋದಿಲ್ಲ.
ಹ್ಞೂ ಹ್ಞೂ ಹೌದು.
ಎಂದಿನಂತೆ ಅಲ್ಲಿ call this as an English colour.
Okay, so
ಕಲರ್ಸ್ಗೆ ನಮ್ಮ ಕನ್ನಡದಲ್ಲಿ ಹೆಸರಿಲ್ಲ ಅಂದರೆ English colour.
English colour. So because of English ಕಡೆ ಪೀಪಲ್ಸ್ ಏನಿದ್ದಾರೆ ಈ ಥರ ಕಲರ್ಸನ್ನು ಯೂಸ್ ಮಾಡ್ತಾರೆ.
ಹೌದು, ಸ್ವಲ್ಪ ಪೇಸ್ಟಲ್ಸ್ ತುಂಬಾ ಇಷ್ಟಪಡ್ತಾರೆ.
ಸೊ ಹಂಗೆ ಪೇಸ್ಟಲ್ಸ್ ಲೈಕ್ ಮಾಡ್ತಾರೆ. ಸೊ ಅದಕ್ಕೆ ನಾವು ಒಂದು ಇಂಗ್ಲೀಷ್ ಕಲರ್ ಅಂತ ಹೇಳಿದ್ದೀವಿ.
Again jumping back to our traditional colours.
Super, ಇದು ಕೂಡ ಅಲ್ವಾ ಗ್ರ್ಯಾಂಡ್ ಆಗಿದೆ.
ಇದಕ್ಕೆ ಯಾವುದು ರೆಡ್ ತೋರಿಸಿಲ್ಲ, ಸೊ ಇದು ರೆಡ್ ಹತ್ರ ಬರುತ್ತೆ.
ಹ್ಞೂ ಹ್ಞೂ ಓಕೆ, ಇದು ರೆಡ್ ಹತ್ರ ಬರುತ್ತೆ. ವೆಡ್ಡಿಂಗ್ ಅಂತೂ ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಚೂಸ್ ಮಾಡ್ಬೋದು ನೀವು ಇದು.
ನೆಕ್ಸ್ಟ್ ಬಿಗ್ ಬಾರ್ಡರ್ ಸ್ಯಾರೀಸ್ನಲ್ಲಿ ಅಗೇನ್ ಗೋಲ್ಡನ್ ಆಲಿವ್ ಕಲರ್ ಕೊಡ್ತಾ ಇದ್ದೀನಿ.
ಗೋಲ್ಡನ್ ಆಲಿವ್ ಕಲರ್ ಚೆನ್ನಾಗಿದೆ ನೋಡಿ, ಇದು ಕೂಡ ಹೊಸ ಕಲರ್ ಅಂತ ಹೇಳ್ಬೋದು.
ಎಸ್,
ಸೊ ಯೂಶ್ವಲಿ ನೀವು ಸಿಲ್ಕ್ ಸ್ಯಾರಿಗಳಲ್ಲೇ ಈ ಥರದ ಕಲರ್ ಹೆಚ್ಚಾಗಿ ನೋಡಿರಲ್ಲ, ಇರುತ್ತೆ ಬಟ್ ಹೆಚ್ಚಾಗಿ ನೋಡಿರಲ್ಲ. ಚೆನ್ನಾಗಿದೆ ನೋಡಿ. ಹಾಂ, ರೆಡ್ ಕಲರಾ?
ಇದು ನಿಮಗೆ ಕ್ರಿಮ್ಸನ್ ಥರನೇ ಬರುತ್ತೆ. It's between pink and orange.
Red pink mix. Okay, super ಆಗಿದೆ.
ಇದು ನೋಡಿ ಲೈನ್ಸ್ ಬರುತ್ತೆ ವಿತ್ ಬುಟ್ಟ ಬರುತ್ತೆ.
ಲೈನ್ಸ್ ಬಾರ್ಡರ್. ಬಿಗ್
ಆ್ಯಂಡ್ ಬಾರ್ಡರ್ ನೋಡಿ, it's very new step border ಅಥವಾ ಕಲಾಂಜಲಿ ಬಾರ್ಡರ್ ಅಂತ ಕರಿತೀವಿ ಇದಕ್ಕೆ.
ಹೌದು, ಬಾರ್ಡರ್ ಕೂಡ ದೊಡ್ಡದಾಗಿದೆ. ಹೌದು. So layer by layer different designs ಇರುತ್ತೆ ನೋಡಿ, ಚೆನ್ನಾಗಿದೆ ಇದು. ಕಲಾಂಜಲಿ ಬಾರ್ಡರ್ ಬರುತ್ತೆ ಆ್ಯಂಡ್ ದೊಡ್ಡದಾಗಿರುವಂಥ ಪಲ್ಲು ಗ್ರ್ಯಾಂಡ್ ಆಗಿರುತ್ತೆ.
ಈ ಕಲಾಂಜಲಿ ಬಾರ್ಡ್ರಲ್ಲಿ ಕೊನೆಯದಾಗಿ ಇದೊಂದು sari,
ಹ್ಞೂ ಹ್ಞೂ Okay, wine colour ma'am?
wine. This is ಪಕ್ಕಾ ವೈನ್ ಕಲರ್ ಬರುತ್ತೆ.
ಸೂಪರ್ ಆಗಿದೆ ಅಲ್ಲ, ಚೆನ್ನಾಗಿದೆ ನೋಡಿ. ಇವಾಗಿನ ಟ್ರೆಂಡ್ಗೆ ಇಷ್ಟ ಆಗುವಂಥ ವೈನ್ ಕಲರಲ್ಲಿ ಕೊಡ್ತಾ ಇದ್ದಾರೆ. ಟ್ರೆಡಿಷ್ನಲ್ ಲುಕ್ ಬೇಕು ಅಂದರೆ ಸ್ವಲ್ಪ ರೆಡ್ಡಿಶ್ ಪಿಂಕ್ ಕಲರ್ ಮಿಕ್ಸ್ ಇರುವಂಥದ್ದು ಸಾರಿನೂ ಕೂಡ ಕೊಟ್ಟಿದ್ದಾರೆ.
ಇವಾಗ ತೋರಿಸಿರುವಂಥ ಸ್ಯಾರೀಸು ಇಷ್ಟೇ ನಾ ಕಲೆಕ್ಷನ್ ಅಂತ ತಿಳ್ಕೊಬೇಡಿ.
ಹ್ಞೂ
ಈ variety sarees at least more than 100 120 sarees ಇದೆ ಕೌಂಟ್ರಲ್ಲಿ.
ಓಕೆ, ಸೊ ಈ ಬಜೆಟ್ ಪ್ರೈಸಲ್ಲಿ ಆಗಿರ್ಬೋದು ಅಥವಾ ಈ ಕ್ವಾಲಿಟೀಸಲ್ಲಿ.
ಈ ಕ್ವಾಲಿಟಿನಲ್ಲಿ, ಈ ಕಲರ್ ಪ್ಯಾಲೆಟಲ್ಲಿ ಹಲವಷ್ಟು ಸ್ಯಾರೀಸ್ ಇದೆ.
ಈ ಥರ. ಓಕೆ ಓಕೆ, ಜಸ್ಟ್ ಸ್ಯಾಂಪಲ್ ನೋಡಿರ್ತೀವಿ, ಒಂದು ವೀಡಿಯೋನು ಎಷ್ಟು ದೊಡ್ಡದಾಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಲಿಮಿಟಲ್ಲಿ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಇಷ್ಟೇ ಕಲೆಕ್ಷನ್ ಇವತ್ತು ನೋಡಿದ್ದೀವಿ. ಬಟ್ ಸ್ಟೋರ್ಗೆ ಬನ್ನಿ, ಈ ರೀತಿ ಕಲರ್ಫುಲ್ ಆಗಿರುವಂಥ ಸೀರೆಗಳು ಇನ್ನೂ ತುಂಬಾ ಇರುತ್ತೆ. ಕೊನೆಯದಾಗಿ ಏನು ಹೇಳ್ತೀರಾ ಮ್ಯಾಮ್?
ಸೊ ವೆಡ್ಡಿಂಗ್ ಸೀಸನ್ ಇದೆ, ನಿಮಗೆ, ನಿಮ್ಮ ಮಗಳಿಗೆ, ನಿಮ್ಮ ಬಂಧು ಬಾಂಧವರಿಗೆ ಸ್ಯಾರೀಸ್ ತೊಗೊಳಕ್ಕೆ ದಯವಿಟ್ಟು ಬನ್ನಿ ಅಂಗಡಿಗೆ.
ಹ್ಞೂ
Will show you our special collection.
Okay, ಒಂದ್ಸರಿ ನಿಮ್ಮ ಶಾಪ್ ಅಡ್ರೆಸ್ ಹೇಳ್ಬಿಟ್ಟು ಮುಗಿಸ್ಬಿಡಿ ಮ್ಯಾಮ್.
Thank you. ಹಾಂ, ನಮ್ಮ ಅಂಗಡಿ ಬಂದು ಚಿಕ್ಕಪೇಟೆ ಸರ್ಕಲ್ನಲ್ಲಿ ವಲ್ಲಲಾರ್ ಸಿಲ್ಕ್ಸ್ ಅಂತ, ಚಿಕ್ಕಪೇಟೆ ಮೆಟ್ರೋ ಸ್ಟೇಷನಿಂದ ಜಸ್ಟ್ 100 ಮೀಟರ್ಸ್ ದೂರದಲ್ಲಿದೆ.
Okay
ನೀವು ಕಾರ್ ಪಾರ್ಕಿಂಗ್ ಮಾಡಬೇಕು ಅಂದರೆ ಮಹಾರಾಜ ಕಾಂಪ್ಲೆಕ್ಸ್ ಅಥವಾ ಮೆಟ್ರೋ ಪಾರ್ಕಿಂಗಲ್ಲೂ ಮಾಡಬಹುದು.
okay
ಅಲ್ಲಿಂದ ನಮ್ಮ ಅಂಗಡಿ is less than 100 meters ಎಡಗಡೆಗೆ ಬರುತ್ತೆ.
okay ma'am, thank you ma'am.
Thank you so much.